ಓಂ ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೀ ನಮೋಸ್ತುತೆ. ಓಂ ಶ್ರೀಂ ಶ್ರೀಯೈ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಭಾಳ ಮುಖ್ಯವಾಗಿ ಈ ಒಂದು ಟ್ರೆಂಡ್ ವಿಚಾರ ಅಂದರೆ ಈಗಿನ ಒಂದು ಜಗತ್ತಿನ ವಿಚಾರ ಮೊದಲಿಂದಲೂ ಬಂದಿದೆ, ಈಗಿನ ಅಂತ ಪ್ರಶ್ನೆ ಅಲ್ಲ. ಭಾಳ ವಿಶೇಷವಾಗಿ ನಾವು ಸರ್ವೇ ಸಾಮಾನ್ಯಕ್ಕೆ ಒಂದು ಟೀನೇಜ್ ಅಂತ ಕರಿತೀವಿ. 16, 13ರಿಂದ 13 ಅಂತ ಸ್ಟಾರ್ಟ್ ಆಗುತ್ತೆ. ಆದರೂ ಸಹಿತ ನಮಗೊಂದು ಸರಿಸುಮಾರಾಗಿ ಇಟ್ಕೊಂಡ್ರೆ 15ರಿಂದ 25 to 30 years, of course ಅದ್ರ ಮೇಲೆ ಬರಬಾರ್ದು ಅಂತೇನಿಲ್ಲ, ಅದ್ರ ಮೇಲೂ ಬರ್ಬೋದು. ಮ್ಯಾಕ್ಸಿಮಮ್ ನಮಗೆ ಪ್ರೀತಿಯ ವಿಚಾರದಲ್ಲಿ ಬೇಗ ಮೋಸ ಹೋಗ್ತಕ್ಕಂಥ ರಾಶಿಗಳು ಅಂತ ನಾನು ಕೊಡ್ಬೋದು. ಖಂಡಿತವಾಗಿ ನೀವು ಟೆಸ್ಟ್ ಮಾಡ್ಬೋದು, ಬೇರೆ ರಾಶಿಗಳಿಗೆ ಆಗಲ್ವಾ ಗುರುಗಳೇ ಹಾಗಾದರೆ ಅಂತ. ಅದರಲ್ಲೂ ಸಹಿತ ಈ 4 ರಾಶಿಗಳಿಗೆ ಪ್ರಮುಖವಾಗಿ ನಾವು ನೋಡ್ತೀವಿ, ಪ್ರೀತಿಯಲ್ಲಿ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಬೇಗ ಬರ್ತದೆ. ಕೆಲವೊಬ್ಬೊಬ್ಬರು ಸಕ್ಸಸ್ ರೇಟ್ ಇರುತ್ತೆ. ಅಫ್ಕೋರ್ಸ್ ನಾವೇನು ಮಾಡ್ತೀವಿ ಇಲ್ಲಿ, ಯೂಶ್ವಲಿ ಪಂಚಮ ಸ್ಥಾನ ಮತ್ತು ಸಪ್ತಮ ಸ್ಥಾನದ ಒಂದು ವಿಚಾರಗಳನ್ನು ತಗೊಳ್ತೀವಿ. ಬಟ್ ಒನ್ ಥಿಂಗ್, ನಾನು ಖಂಡಿತ ಒಂದು ಯೂತ್ಸಲ್ಲಿ ಒಂದು ನನ್ನ ಮನವಿ, ನೀವು ಪ್ರೀತಿಯ ವಿಚಾರದಲ್ಲಿ ಗೆಲ್ಲಬೇಕಾ ಅಥವಾ ನನ್ನ ಪ್ರೀತಿಯ ಒಂದು ಪ್ರೀತಿಸಿ ಮದುವೆ ಆಗಬೇಕು ಅಂತಕ್ಕಂಥದ್ದನ್ನು ನನ್ನಲ್ಲಿ ಇದೆಯಾ ನೋಡ್ಕೊಳ್ಳಿ ಪ್ಲೀಸ್. ಮುಂದೆ ಸಫರ್ ಪಡ್ಲಿಕ್ಕೆ ಹೋಗಬೇಡಿ. ವೈವಾಹಿಕ ಜೀವನ ವ್ರತ, ಅದೊಂದು ವ್ರತ, ಸ್ವಲ್ಪ ಯೋಚನೆ ಮಾಡಿ. ಆ ವ್ರತ ಭಂಗವಾಯಿತು ಖಂಡಿತವಾಗಿ ನಿಮಗೆ ಆ ಯಶಸ್ಸು ಸಿಗೋದಿಲ್ಲ. ನಾವು ದೀರ್ಘಕಾಲವಾಗಿ ತಪಸ್ಸನ್ನು ಮಾಡಿ ಪರಮಾತ್ಮನನ್ನು ಒಳಿಸ್ಕೊಂಡು ಅವರಿಂದ ಬೇಡಿಕೆಗಳನ್ನು ಈಡೇರಿಸ್ಕೊಳ್ತಕ್ಕಂಥದ್ದು ಮಾಡ್ತೀವಿ. ಇದು ಒಂದು ವ್ರತನೇ. ನಮ್ಮ ಬೇಡಿಕೆ ಏನು, ಆಸೆ ಆಕಾಂಕ್ಷೆಗಳು, ನಮ್ಮ ಸಂಸಾರ ಜೀವನ ಚೆನ್ನಾಗಿರಬೇಕು, ಒಳ್ಳೆ ಮನೆ ಕಟ್ಟಕೋಬೇಕು, ಕಾರ್ ತಗೋಬೇಕು, ಬಂಗ್ಲೆ ತಗೋಬೇಕು, ಅಫ್ಕೋರ್ಸ್ ಒಳ್ಳೊಳ್ಳೆ ಪಾರ್ಟಿಗಳನ್ನು ಮಾಡಬೇಕು, ಹೆಸರು ಕೀರ್ತಿ ಪ್ರತಿಷ್ಠೆ, ಒಳ್ಳೆ ಜ್ಯುವೆಲ್ರಿ, ನಾವೊಂದು ಸ್ಟೇಟಸ್, ಒಂದು ಸಂಗಾತಿ ಅಂತ ಕರೆದ್ವಿ. ಖಂಡಿತ ನೋಡಿ, ಅರ್ಧನಾರೀಶ್ವರ ಶಿವ ಎಷ್ಟು ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾನೆ ತನ್ನ ಸಂಗಾತಿಗೆ ಅಂತಕ್ಕಂಥದ್ದನ್ನು ನಾವು ನೋಡ್ಬೋದು. ತನ್ನ ದೇಹದ ಅರ್ಧಭಾಗವನ್ನೇ ಬಿಟ್ಟುಕೊಟ್ಟಿರ್ತಕ್ಕಂಥದ್ದು ಶಿವನ ತತ್ವ. ಹಾಗೆ ಈ ಸಂಗಾತಿಯ ವಿಚಾರಗಳಲ್ಲಿ ನಮಗೆ ಪ್ರೀತಿಸಿ ಮದುವೆ ಆಗುವ ಯೋಗವಿದೆಯಾ ನೋಡ್ಕೊಳ್ಳಿ ಮೊದಲು. ನಾನು ಫಸ್ಟ್ ಹೇಳ್ತೀನಿ. ಅದರಲ್ಲೂ ಕೂಡ ಈ ರಾಶಿ, ನಾನು ಹೇಳ್ತಕ್ಕಂಥ ರಾಶಿಗಳಿಗೆ ಖಂಡಿತವಾಗಿ ಬೇಗ ಮೋಸ ಹೋಗ್ತಕ್ಕಂಥದ್ದು ಅಷ್ಟು 100ಕ್ಕೆ 100 ಭಾಗ ಸತ್ಯ ಕೂಡ.
ಯಶಸ್ಸು ಸಿಗಲ್ಲ, ಕಷ್ಟ. It's a very tough, very very tough. ಅದಕ್ಕೋಸ್ಕರ ನಾನು ಯಾಕಪ್ಪ ಕ್ರಿಬ್ ಮಾಡ್ತಾ ಇದ್ದೀನಿ ವಿಚಾರಗಳನ್ನು ಅಂದರೆ, ಖಂಡಿತ ನೋಡಿ, ಯಾರ್ಯಾರು ಲವ್ ಮಾಡ್ತಾ ಇದ್ದೀರೋ ಫಸ್ಟು ನಿಮ್ಮ ಜಾತಕಗಳನ್ನು ಇಬ್ಬರು ತೋರಿಸ್ಕೊಳ್ಳಿ. ಸುಮ್ಮನೆ ನೋಡಿ, ನಾವು ಕೆಲವೊಂದು ದಶಾಭುಕ್ತಿಗಳ ಕಾಲದಲ್ಲಿ ಪಂಚಮ ಸ್ಥಾನ, ಏಕಾದಶ ಭಾವ, ಸಪ್ತಮ ಸ್ಥಾನ ಇವೆಲ್ಲವನ್ನು ನೋಡ್ತೀವಿ. ಇಬ್ಬರ ಜಾತಕದಲ್ಲಿ ಸರಿಯಾಗಿ ಇದೆಯಾ, ಪ್ರೀತಿಯ ಮನೋಭಾವತೆ ಇದೆಯಾ, ಕ್ರೂರ ದೃಷ್ಟಿಗಳಿಲ್ವಾ, ಸಂಬಂಧಗಳಿದೆಯಾ, ಇವೆಲ್ಲ ನೋಡ್ತೇವೆ. ಮದುವೆ ಆಗ್ತೀರಿ, ಸಂತೋಷದಿಂದ ಮದುವೆ ಆಗ್ತೀರಿ. 2 years ಕಾಲೇ ಗುರುಗಳೇ ನಮ್ಮಲ್ಲಿ ಸಾಂಸಾರಿಕ ಜೀವನದಿಲ್ಲ, ಚೆನ್ನಾಗಿಲ್ಲ, ಗೊಳೋ ಅಂತ ಅಳಕ್ಕೆ ಸ್ಟಾರ್ಟ್ ಮಾಡ್ತೀರ. ಅಫ್ಕೋರ್ಸ್ ಸತ್ಯ. ಇಲ್ಲ ಕೆಲವರು ಪುರುಷರಾಗಿರ್ತಕ್ಕಂಥವ್ರು ಚಟಕ್ಕೆ ದಾಸರಾಗ್ತಕ್ಕಂಥದ್ದಿರುತ್ತೆ, ನೆಮ್ಮದಿಯನ್ನು ಕಳ್ಕೊಳ್ತೀರಾ. ಖಂಡಿತ ಇದು ಅಷ್ಟೇ ಸತ್ಯ. ಒಂದು ಸರಿ ವೈವಾಹಿಕ ಜೀವನ ನಷ್ಟವಾಯಿತು, the overall life will be spoiled. ಹಾಗೆ ಇನ್ನೊಂದು ಅವಕಾಶ ಸಿಗಬೇಕು, ಆ ಇನ್ನೊಂದು ಅವಕಾಶದಲ್ಲಿ ಅದು ಉತ್ತಮತೆ ಇದೆಯಾ ನೋಡ್ಕೋಬೇಕು. ಪ್ರೀತಿ ಬಹಳ ಡೇಂಜರಸ್, ಡೇಂಜರಸ್. ಪಂಚಮ ಸ್ಥಾನ ನಮ್ಮ ಗುರುಗಳು ಹೇಳ್ತಿರ್ತಾರೆ ಡಬಲ್ ಎಕ್ಸ್ ಸೋರ್ಡ್ಸ್ ಅಂತ. ಆ ಕಡೆಯಿಂದಲೂ ಕೊಯ್ಯುತ್ತೆ, ಈ ಕಡೆಯಿಂದಲೂ ಕೊಯ್ಯುತ್ತೆ ಅಂತ. It's a very dangerous ಕೂಡ. ನೋಡಿ, ಈ 4 ರಾಶಿಗಳಿಗೆ ಮ್ಯಾಕ್ಸಿಮಮ್ ಮೋಸ ಹೋಗ್ತದೆ. ಅದರಲ್ಲಿ ಯಾವುದ್ಯಾವುದು? ಮೊದಲನೇದಾಗಿ ಮಿಥುನ ರಾಶಿಯವ್ರಿಗೆ 200% ಮೋಸ ಹೋಗ್ತೀರಾ ನೀವು, ಡೌಟೇ ಬೇಡ. ಇಲ್ಲ ನೀವು ಮೋಸ ಮಾಡ್ತೀರಾ, ಇಲ್ಲ ಅವರು ಮೋಸ if course ಮೋಸ ಅಂದಮೇಲೆ ಹೇಗಾದರೂ ಇದ್ದೇ ಇರ್ತದೆ. ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ಪ್ರೀತಿಯಲ್ಲಿ ಮೋಸ ಹೋಗೋದ್ರಲ್ಲಿ ಡೌಟೇ ಇಲ್ಲ. ಹಂಗಂತೂ ಎಲ್ಲರಿಗೂ ಬರ್ತದೆ ಗುರುಗಳೇ, ಸ್ಟ್ರಾಂಗ್ ಇರಬೇಕು. ಜಾತಕದಲ್ಲಿ ಹೇಗಿದೆ ಸ್ಟ್ರಾಂಗ್ ಇದೆ ನೋಡ್ಕೋಬೇಕಾಗುತ್ತೆ. ಆ ಸ್ಟ್ರಾಂಗ್ನೆಸ್ ಮಾತ್ರ ಕಾಪಾಡುತ್ತೆ, ಅದರ್ವೈಸ್ ಸ್ವಲ್ಪ ಸಮಸ್ಯೆ ಅಂದರೂ it's spoiled. ಹಾಗೆ ಎರಡನೇ ರಾಶಿ ಬಂದು ಸಿಂಹರಾಶಿ. ಸಿಂಹರಾಶಿಯವರದು ಅತಿಯಾದಂಥ ಪ್ರೀತಿ, ಇದ್ದಕ್ಕಿದ್ದಾಗೆ ಸಮಸ್ಯೆಗಳು ಕಾಣಿಸ್ಕೊಳುತ್ತಲ್ಲೂ. ಬೇಕಾದ್ರೆ ನೋಡಿ, ಮ್ಯಾಕ್ಸಿಮಮ್ ಹಲವಾರು ಪ್ರೀತಿಗಳಿರ್ಬೋದು, ಹಲವಾರು ವಂಚಿತವಾಗ್ಬೋದು. ಇದು ಸಿಂಹರಾಶಿಯವರೆಗೂ ಅನ್ವಯ ಆಗ್ತದೆ. ಹಾಗೆ ಮೂರನೇ ಪ್ರಮುಖ ರಾಶಿ ಆಗಿರ್ತಕ್ಕಂಥದ್ದು ಕನ್ಯಾ ರಾಶಿ. ಇಲ್ಲೂ ಸಹಿತ ನಿಮಗೆ ಸ್ವಲ್ಪ ಮಟ್ಟಿಗೆ ಮೋಸ ಹೋಗ್ತಕ್ಕಂಥ ಸಾಧ್ಯತೆ ಜಾಸ್ತಿ ತೋರಿಸ್ತದೆ. ಪ್ರೀತಿಸ್ತೀರಾ, ಪ್ರೀತಿಸ್ತಾದ ನಂತರ ಅಲ್ಲಿ ಸ್ವಲ್ಪ ನೆಗ್ಲಿಜಿಯನ್ಸಿ ಸ್ಟಾರ್ಟ್ ಆಗಿಬಿಡುತ್ತೆ. ಮ್ಯಾಕ್ಸಿಮಮ್ ಇಲ್ಲೂ ಸ್ವಲ್ಪ ನಿಮಗೆ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಹಾಗೆ ನಾಲ್ಕನೇ ಪ್ರಮುಖ ರಾಶಿ ಆಗಿರ್ತಕ್ಕಂಥದ್ದು ಕುಂಭರಾಶಿ. ಮ್ಯಾಕ್ಸಿಮಮ್ ನಿಮಗೆ ಪ್ರೀತಿಯಲ್ಲಿ ಮೋಸ ಹೋಗೋದಂತೂ ಕಡಾಖಂಡಿತ, ಅಷ್ಟೇ ಸತ್ಯ ಕೂಡ. ನೋಡ್ಕೋಬೇಕಾ? ನೋಡ್ಕೊಳ್ಳಿ. ನಿಮ್ಮಲ್ಲಿ ಮದುವೆ ಆಗ್ತಕ್ಕಂಥದ್ದು ಚೆನ್ನಾಗಿದೆಯಾ, ಪ್ರೀತಿಸಿ ಮದುವೆ ಆಗ್ತಕ್ಕಂಥದ್ದು ಇದೆಯಾ, ನವಾಂಶ ಕುಂಡಲಿ ಹಾಗೆ ನೋಡಬೇಕಾಗುತ್ತೆ. ಇವೆಲ್ಲ ಕುಂಡಲಿಯನ್ನು ನೋಡಿಕೊಂಡು ಜಾತಕದಲ್ಲಿ ದಶಾಭುಕ್ತಿಗಳಿಗೆ ಹೇಗೆ ಸಪೋರ್ಟ್ ಮಾಡುತ್ತೆ ನೋಡ್ಕೊಳ್ಳಿ. ಪ್ರೀತಿಸಿ ಮದುವೆ ಆಗ್ತಕ್ಕಂಥದ್ದು ಇದೆಯಾ, ಅದರಲ್ಲೂ ಕೂಡ ನಮ್ಮ ಕೆಲವರು ಕೇಳ್ತಾರೆ, ಇದೇ ಹುಡುಗಿ ಮದುವೆ ಆಗ್ತೀನ ಗುರುಗಳೇ? ಅಫ್ಕೋರ್ಸ್ ನೆವರ್, ಖಂಡಿತವಾಗಿ ಅದು ಸಾಧ್ಯ ಇಲ್ಲ. ಇನ್ನೂ ಒಂದು ನಾನು ಖಂಡಿತ ತಿಳಿಸ್ತಾ ಇದ್ದೇನೆ, ಅನೇಕ ಒಂದು ವಿದ್ಯಾರ್ಥಿಗಳಾಗಿರ್ಬೋದು, ಪುರುಷರಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ಈ ವಶೀಕರಣಕ್ಕೆ ಮಾರು ಹೋಗ್ತಕ್ಕಂಥದ್ದು ಇರ್ತದೆ. Please don't go like that. ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ, ಖಂಡಿತವಾಗಿ ಹೋಗಬೇಡಿ. ಎಲ್ಲರೂ ಕೂಡ ವಶೀಕರಣವನ್ನು ಮಾಡಿ ನಾವು ಆಕೆಯನ್ನು ಮದುವೆ ಆಗ್ಬೋದು ಅಂತಕ್ಕಂಥದ್ದು ಇದ್ದರೆ ಜಗತ್ತಿನಲ್ಲಿ ಎಷ್ಟು ಲಕ್ಷ ಖರ್ಚಾದರೂ ನಾನು ಅವ್ರಿಗೆ ಬೇಕು, ಅವಳು ಬೇಕೇ ಬೇಕು ನನಗೆ, ನಾನು ಮದುವೆ ಆಗ್ತಾಯಿದ್ದೀನಿ, ಆತ ಬೇಕೇ ಬೇಕು, ಮದುವೆ ಆಗ್ತಿದ್ದೀನಿ, ತಗೊಳ್ಳಿ ದುಡ್ಡು ಅಂತ ನಾವು ತಗೊಂಡು ಮಾಡಿಕೊಡ್ಬೋದಾಗಿತ್ತಲ್ವ. ಖಂಡಿತವಾಗಿ don't go. ನಾನು ಯೂತ್ಸಲ್ಲಿ ನಿಮಗೊಂದು ಸಂದೇಶವನ್ನು ಕೊಡ್ತಾ ಇದ್ದೇನೆ, ದುಡುಕಿ ನಿರ್ಧಾರಗಳನ್ನು ತಗೊಂಡ್ರೆ you must be spoil the life. ಖಂಡಿತವಾಗಿ ಸಾಧ್ಯತೆಗಳು ಕಡಿಮೆ, ಸಾಧ್ಯತೆಗಳಿಲ್ಲ, ಖಂಡಿತ ಇಲ್ಲವೇ ಇಲ್ಲ ಅಂತ ಅನ್ಕೊಂಬಿಡಿ. ಯಾವುದೇ ಕಾರಣಕ್ಕೂ ಈ ಥರ ದುಷ್ಕೃತ್ಯಕ್ಕೆ ಕೈ ಹಾಕ್ಬೇಡಿ. ಆಮೇಲೆ ತಗೊಳ್ತಾರೆ, ಗುರುಗಳೇ ನಾನು 25,000 ಕೊಟ್ಟಿದ್ದೆ ಗುರುಗಳೇ, ಫೋನೇ ರಿಸೀವ್ ಮಾಡ್ತಿಲ್ಲ, ಆ ನಿಂಬೆಹಣ್ಣು ಕಳೆದೋಗಿದೆ ಗುರುಗಳೇ, ಹಾಗೆ 4 ದಿವಸಕ್ಕೆ ಬರಂಗೆ ಮಾಡ್ಬಿಡ್ತಿದ್ದೆ, 48 ದಿವಸಕ್ಕೆ ಬರಂಗೆ ಮಾಡ್ತಿದ್ದೆ. ಖಂಡಿತ ಬೇಡ್ರಪ್ಪ. ಒಂದು ಸಂದೇಶ, ಸಮಾಜದಲ್ಲಿ ನಾವು ಒಳ್ಳೆಯ ಸ್ಥಾನಮಾನ, ಅಟ್ಲೀಸ್ಟ್ ನಮಗೆಲ್ಲರಿಗೂ ಹಣದ ಅವಶ್ಯಕತೆ ಎಲ್ಲರಿಗೂ ಇದೆ, ಪ್ರತಿಯೊಬ್ಬರಿಗೂ ಹಣಕಾಸು ಇದೆ. ಸಾತ್ವಿಕತೆಯಿಂದ ಇರೋಣ, ಸಾತ್ವಿಕವಾಗಿರ್ತಕ್ಕಂಥ ಜ್ಯೋತಿಷ್ಯವನ್ನು ಕೊಡೋಣ. ಖಂಡಿತವಾಗಿ ಅನ್ಯಥಾ ಮಾರ್ಗಗಳನ್ನು ಇಟ್ಕೋಬೇಡಿ. ನಾನು ಯೂತ್ಸಲ್ಲಿ ಪದೇ ಪದೇ ಹೇಳ್ತಾ ಇರ್ತೀನಿ, don't go. 100ಕ್ಕೆ 100 ಭಾಗ ಇದೆಯಾ ನೋಡ್ಕೊಳ್ಳಿ. ಆ ಥರದ ಸಮಸ್ಯೆಗಳ ಏನಾದರೂ ಅಡೆತಡೆ ಬರ್ತದಾ, ಎಲ್ಲಿವರೆಗೂ ಅಡೆತಡೆ ಇರ್ತದೆ, ಪ್ರೀತಿಸಿ ಮದುವೆ ಆಗ್ಬೋದಾ? ಅಫ್ಕೋರ್ಸ್ ನಾವೊಂದು ಸಂದೇಶ ಕೊಡ್ಬೋದು, ಇದೆಯಪ್ಪ ಹೋಗ್ಬೋದು ಧಾರಾಳವಾಗಿ ಅಂತ. Otherwise don't go like that, ಖಂಡಿತ ಹೋಗ್ಬೇಡಿ. ಸಾಧ್ಯವಾದರೆ ನಮ್ಮ ಚಾನಲ್ ಯಾರು ವೀಕ್ಷಣೆಯನ್ನು ಮಾಡ್ತಿದ್ದೀರೋ ಈ ಥರದ ವಿಚಾರಗಳನ್ನು ನೂರಾರು ಜನಕ್ಕೆ ಹಂಚಿ. ಒಳ್ಳೆಯ ಜ್ಞಾನವನ್ನು ಕೊಡ್ತಕ್ಕಂಥ ಚಾನಲ್ ಆಗಿರೋದ್ರಿಂದ ನಿಮಗೆ ಹೆಮ್ಮೆಯಿಂದ ನಾನು ಹೇಳ್ಕೊಳ್ತಾ ಇದ್ದೀನಿ, ನಾವು ಮಾಡ್ತಾ ಇದ್ದೀವಿ ಒಳ್ಳೆಯ ಕೆಲಸ ಅಂತ. ನಿಮ್ಮೆಲ್ಲರ ಸಹಕಾರದಿಂದ ಇಲ್ಲಿವರೆಗೂ ನಾವು ಕಾಲಿಡ್ತಾ ಇದ್ದೇವೆ. ಅನೇಕ ವಿಚಾರಗಳನ್ನು ತಿಳಿಸ್ಕೊಡೋಕ್ಕೆ ತಯಾರಿದ್ದೇನೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.